ಪ್ರಿಯರಾದವರೇ, ದೇವರಾದ ಯೇಸುಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತೇನೆ. ದೇವರಾದ ಯೇಸು ಇಂದು ನಿಮಗೊಂದು ವಿಶೇಷವಾದ ಸಂದೇಶವನ್ನು ಇಟ್ಟಿದ್ದಾರೆ. ಏನು ಗೊತ್ತಾ? ಇಂದು ಅನೇಕರ ಸಮಸ್ಯೆ ಸಾಲ ಸಮಸ್ಯೆ. ಸಾಲ ಸಾಲ ಸಾಲ. ಇ ಎಂ ಐ ಕಟ್ಟಬೇಕಾಗಿದೆ, ಬ್ಯಾಂಕ್ನಲ್ಲಿ ಲೋನ್ ತೆಗೆದುಕೊಂಡಿದ್ದೇನೆ, ಕಟ್ಟಬೇಕು. ವೆಹಿಕಲ್ಗೆ ಲೋನನ್ನು ತೆಗೆದುಕೊಂಡೆ, ಅದನ್ನು ಕಟ್ಟಬೇಕು. ಕಂತು ಬಡ್ಡಿಗೆ ತೆಗೆದುಕೊಂಡು ಹಣವೆಲ್ಲ ಅಲ್ಲಿಗೆ ಹೋಗುತ್ತಾ ಇದೆ. ಅನೇಕರಿಗೆ ಈ ಒಂದು ಸಮಸ್ಯೆ. ಸಾಧಾರಣ ಬಿಸ್ನೆಸ್ ಮಾಡುವವರಿಂದ ಹಿಡಿದು ದೊಡ್ಡ ಕೋಟ್ಯಾಧಿಪತಿಗಳವರೆಗೂ ಈ ಸಾಲ ಸಮಸ್ಯೆ. ನೀವು ಆ ರೀತಿಯಾಗಿ ಸಾಲ ಸಮಸ್ಯೆಯಲ್ಲಿ ಇದ್ದೀರಾ? ದೇವರು ನಿಮಗೊಂದು ಮಾತು ಕೊಡುತ್ತಾರೆ. ಧರ್ಮೋಪದೇಶಕಾಂಡ ಇಪ್ಪತ್ತೆಂಟು ಹನ್ನೆರಡರಲ್ಲಿ, ನೀವು ಅನೇಕ ಜನಗಳಿಗೆ ಸಾಲ ಕೊಡುವಿರೇ ಹೊರತು ಸಾಲ ತೆಗೆದುಕೊಳ್ಳುವುದಿಲ್ಲ. ಇದು ದೇವರ ವಾಗ್ದಾನ. ದೇವರು ತನ್ನ ಮಕ್ಕಳನ್ನು ಆ ರೀತಿಯಾಗಿ ಆಶೀರ್ವದಿಸಲು ಬಯಸುತ್ತಾರೆ. ನೀವು ಸಾಲ ತೆಗೆದುಕೊಳ್ಳದ ಆಶೀರ್ವಾದದಲ್ಲಿ ನೀವು ಬಾಳಬೇಕು. ಮತ್ತೊಬ್ಬರಿಗೆ ಸಾಲ ಕೊಡುವಂತ ಒಂದು ಆಶೀರ್ವಾದ ಅದೆಲ್ಲ ನಡೆಯುತ್ತದ? ಈ ಕಾಲದಲ್ಲಿ ಎಲ್ಲವೂ ಕೂಡ ಸಾಲವೇ. ಸಾಲಕ್ಕೆ ಕ್ರೆಡಿಟ್ ಕಾರ್ಡ್ ಎಂಬುದಾಗಿಯೇ ಕೊಡುತ್ತಾರೆ. ಫೋನ್ ಮಾಡಿ ಕೇಳುತ್ತಾರೆ ಸಾಲ ತೆಗೆದುಕೊಳ್ಳಿ ಎಂಬುದಾಗಿ. ಈ ಶೋಧನೆಗಳನ್ನು ನೀವು ಜಯಿಸಬೇಕು. ಅದು ಹೇಗೆ ಸಾಲ ಇಲ್ಲದೆ ಬಾಳಬಹುದು ಎಂಬುದಾಗಿ ಕೇಳಿದರೆ ಅದುವೇ ದೇವರ ವಾಗ್ದಾನ. ನೀವು ಮೊದಲನೆಯದಾಗಿ ದೇವರ ವಾಗ್ದಾನವನ್ನು ನಂಬಿ, ನಾನು ಸಾಲ ಇಲ್ಲದೆ ಆಶೀರ್ವಾದವಾಗಿ ಬಾಳಲು ಸಾಧ್ಯ, ದೇವರು ನನ್ನನ್ನು ಆಶೀರ್ವದಿಸಲು ಸಾಧ್ಯ ಎಂಬುದಾಗಿ ಮೊದಲು ನಂಬಿರಿ. ಎರಡನೆಯದಾಗಿ ಅಂತಹ ಒಂದು ಜೀವಿತಕ್ಕೆ ನಿಮ್ಮನ್ನು ಅರ್ಪಿಸಿಕೊಳ್ಳಬೇಕು. ಸಾಲ ತೆಗೆದುಕೊಳ್ಳುವುದಿಲ್ಲ. ಸಾಲ ತೆಗೆದುಕೊಳ್ಳದೆ ಹೇಗೆ ಬಾಳುವುದು? ಒಂದು ಅವಶ್ಯಕತೆ ಬಂದಿತು, ಒಂದು ಇಕ್ಕಟ್ಟು ಬಂದಿತು, ಏನು ಮಾಡುವುದು? ದೇವರು ಸಹಾಯ ಮಾಡುವರು. ನಾನು ಕಣ್ಣೆತ್ತಿ ಪರ್ವತಗಳ ಕಡೆಗೆ ನೋಡುತ್ತೇನೆ, ದೇವರಿಂದ ಸಹಾಯ ಬರುತ್ತದೆ ಎಂಬುದಾಗಿ ದೇವರನ್ನು ನಿರೀಕ್ಷಿಸಬೇಕು. ಆತನು ಸಹಾಯ ಮಾಡುವನು. ಸಾಲ ಎಂದು ಬರುವಾಗ ನಿಮಗೆ ಸಹಾಯ ಮಾಡುವಂಥ ದೇವರನ್ನು ನೋಡದೆ ಸಾಲ ಕೊಡುವಂಥ ವ್ಯಕ್ತಿಯನ್ನು ನೀವು ದೃಷ್ಟಿಸುವಿರಿ. ನಿಮ್ಮ ಹೃದಯ ದೇವರನ್ನು ಬಿಟ್ಟು ಅಗಲುತ್ತದಲ್ಲವ? ಈಗ ಯೇಸು ಬಿಡಿಸುತ್ತಾನೆ ಸೇವೆಯಲ್ಲಿ ದೇವರ ಮನೆ ಕಟ್ಟಲ್ಪಟ್ಟಿತು, ದೇವರ ಗೂಡಾರ ಕಟ್ಟಲ್ಪಟ್ಟಿತು, ಹಾಗೆ ದೇವರ ಮಾಳಿಗೆ ಕಟ್ಟಲ್ಪಟ್ಟಿತು, ಆರ್ಕ್ ಆಫ್ ಗಾಡ್ ಅದು ಕಟ್ಟಲ್ಪಟ್ಟಿತು. ಅನೇಕ ಕಟ್ಟಡಗಳನ್ನು ಕಟ್ಟಿದ್ದೇವಲ್ಲವ? ನಾವು ಕಟ್ಟುವುದಕ್ಕೆ ಆರಂಭಿಸಿದಾಗ ಅನೇಕ ಬ್ಯಾಂಕ್ ಮ್ಯಾನೇಜರ್ಸ್ ನನ್ನನ್ನು ಹುಡುಕಿಕೊಂಡು ಬಂದರು. ಇಬ್ಬರು ಬ್ಯಾಂಕ್ ಮ್ಯಾನೇಜರ್ಸ್ ಬಂದು, ನೀವು ಕಟ್ಟಡಗಳನ್ನು ಕಟ್ಟುತ್ತಾ ಇದ್ದೀರಿ, ನಿಮಗೆ ಎಷ್ಟು ಸಾಲ ಬೇಕಿದ್ದರೂ ನಾವು ಕೊಡುತ್ತೇವೆ, ನಿಮ್ಮ ಅಕೌಂಟ್ ಎಲ್ಲ ಪರ್ಫೆಕ್ಟ್ ಆಗಿ ಇದೆ, ನಾವು ಕೊಡುತ್ತೇವೆಂದು ಹೇಳಿದರು. ನಾನೇನು ಹೇಳಿದೆ ಗೊತ್ತಾ? ನಾವು ಸಾಲ ತೆಗೆದುಕೊಂಡು ಕಟ್ಟುವುದಿಲ್ಲ, ಮೊಣಕಾಲಿನಲ್ಲಿ ನಿಂತು ಕಟ್ಟುತ್ತೇವೆ. ದೇವರ ಬಳಿಯಲ್ಲಿ ಪ್ರಾರ್ಥನೆ ಮಾಡಿ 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 ಮಾಡಿದ್ದರಿಂದ ಯಾವುದೇ ಸಾಲ ಇಲ್ಲದೆ ಎಲ್ಲ ಸೇವೆಗಳನ್ನು ನೆರವೇರಿಸಲು ದೇವರು ಕೃಪೆ ಕೊಟ್ಟರು. ಕಟ್ಟಡಗಳನ್ನು ದೇವರೇ ಕಟ್ಟಿಕೊಟ್ಟರು. ಹಾಗಾದರೆ ಸಾಲ ತೆಗೆದುಕೊಳ್ಳುವುದಿಲ್ಲ ಅಂದರೆ ನಿಮ್ಮ ನಂಬಿಕೆ ಯಾರ ಮೇಲಿದೆ? ಕರ್ತನ ಮೇಲೆ. ಅದುವೇ ಕರ್ತನಿಗೆ ಇಷ್ಟ. ನೀವು ಆತನನ್ನು ನಂಬಿ ಆತನನ್ನು ಆಶ್ರಯಿಸಿಕೊಂಡರೆ ನಿಮ್ಮ ಅವಶ್ಯಕತೆಗಳು ಸಂಧಿಸಲ್ಪಡುತ್ತವೆ. ಹಾಗಾದರೆ ನೀವು ಈ ದಿನದಲ್ಲಿ ಇನ್ನೂ ಸಾಲ ಮಾಡುವುದಿಲ್ಲ, ಇರುವಂಥ ಸಾಲವನ್ನು ಕಟ್ಟಿ ತೀರಿಸಲು ನನಗೆ ಕೃಪೆ ಕೊಡಿರಿ. ಇನ್ನು ಸಾಲ ತೆಗೆದುಕೊಳ್ಳದೆ ನಿಮ್ಮನ್ನು ಆಶ್ರಯಿಸಿಕೊಂಡು ಬಾಳುವೆನೆಂದು ಹೇಳಿರಿ. ಸಾಲ ಇಲ್ಲದೆ ಇರುವಂಥ ಆಶೀರ್ವಾದವಾದ ಜೀವಿತವನ್ನು ಕರ್ತನೇ ನಿಮಗೆ ಕೊಡುವನು. ಈ ವಾಗ್ದಾನವು ನಿಮಗಾಗಿ. ನೀವೊಂದು ಚಿಕ್ಕ ಬಿಸ್ನೆಸ್ ಮಾಡುತ್ತಿರಬಹುದು ಅಥವಾ ಕೋಟ್ಯಾಧಿಪತಿಗಳಾಗಿದ್ದು ದೊಡ್ಡ ದೊಡ್ಡ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡುತ್ತಿರಬಹುದು. ನೀವು ಇಂದು ಒಂದು ತೀರ್ಮಾನ ಮಾಡಿದರೆ ಕರ್ತನು ನಿಮ್ಮನ್ನು ಆ ರೀತಿ ಆಶೀರ್ವದಿಸಿ ಉನ್ನತಕ್ಕೇರಿಸುವರು. ಅದೇ ರೀತಿಯಾಗಿ ದೇವರಿಗೆ ಕೊಡಬೇಕಾದುದನ್ನು ನಾವು ಕೊಡಬೇಕು. ಆತನ ಸುವಾರ್ತೆ ಸಾರಲ್ಪಡಲು, ಆತನ ರಾಜ್ಯ ಕಟ್ಟಲ್ಪಡಲು ಆದಾಯದಲ್ಲಿ ಕೊಡುವವರಾಗಿ ಇದ್ದರೆ ದೇವರು ನಿಮ್ಮನ್ನು ಆಶೀರ್ವದಿಸಲು ಸಾಧ್ಯ. ಒಂದು ತೀರ್ಮಾನ ಮಾಡಿ ಸತ್ಯವೇದದ ಪ್ರಕಾರ ಜೀವಿಸೋದಕ್ಕೆ ಅರ್ಪಿಸುವಿರಾ? ಹಾಗಾದರೆ ಈಗ ಒಂದು ಸಾಲ ಇದೆ, ಸಾಲ ಸಮಸ್ಯೆ ಇದೆ, ಬಿಡುಗಡೆ ಬೇಕು ಅಂದರೆ ಹೃದಯದಲ್ಲಿ ಕೈ ಇಟ್ಟುಕೊಳ್ಳಿ. ಹಿಂದೆ ಒಂದು ಅದ್ಭುತವನ್ನು ಕಾಣುವಿರಿ. ದೇವರೇ, ಈ ಮಗನಿಗಾಗಿ, ಈ ಮಗಳಿಗಾಗಿ ಪ್ರಾರ್ಥಿಸುತ್ತೇನೆ. ಸಾಲ ಸಮಸ್ಯೆಯಲ್ಲಿ ಸಿಲುಕಿ ನೆಮ್ಮದಿ ಇಲ್ಲದೆ ಇದ್ದಾರೆ. ನೀನು ಅನೇಕ ಜನಗಳಿಗೆ ಸಾಲ ಕೊಡುವೆಯೇ ಹೊರತು ಸಾಲ ತೆಗೆದುಕೊಳ್ಳುವುದಿಲ್ಲ ಎಂಬುದಾಗಿ ವಾಗ್ದಾನ ಮಾಡಿದಿರಿ. ಆ ವಾಗ್ದಾನ ಈ ಮಕ್ಕಳ ಜೀವಿತದಲ್ಲಿ ನೆರವೇರಲಿ. ಇನ್ನು ಸಾಲ ಇಲ್ಲದೆ ಇರುವಂತಹ ಜೀವಿತ, ಯೇಸುನ ಆಶ್ರಯಿಸಿಕೊಂಡು ಬಾಳುವಂತಹ ಜೀವಿತವನ್ನು ಇವರಿಗೆ ಅನುಗ್ರಹಿಸಿ. ಯೇಸು ಕ್ರಿಸ್ತನ ನಾಮದಲ್ಲಿ ಸಾಲ ಸಮಸ್ಯೆಯ ದಾಸತ್ವದಿಂದ ಬಿಡುಗಡೆ ಉಂಟಾಗಲಿ. ಎಲ್ಲ ಸಾಲಗಳನ್ನು ಹಿಂತಿರುಗಿಸಿ ಕೊಡುವಂತೆ ಒಂದು ಅದ್ಭುತವಾದ ಮಾರ್ಗವನ್ನು ತೆರೆದು ಕೊಡಿ. ಇನ್ನು ಸಾಲ ತೆಗೆದುಕೊಳ್ಳದೇ ಇರುವಂತಹ ಜೀವಿತವನ್ನು ಅನುಗ್ರಹಿಸಿರಿ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.
Jesus Redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.